ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಎಲ್ಲಿಗೆ ಬಂದಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ ತೋರಿಸ್ಲಾ? ಸಖತ್ತಾಗಿದೆ ಇವತ್ತಿನ ದಿನ, ಬನ್ನಿ ತೋರಿಸ್ತೀನಿ. ಓಕೆ, ಬೆಳಗ್ಗೆ ಎದ್ವಿ, ಬೇಗನೆ ಎದ್ದಿದ್ವಿ ಆರೂವರೆಗೆ. ಮಂಜು ತುಂಬ ತುಂಬಿಕೊಂಡಿತ್ತು. ಸರಿ, ಇನ್ನೂ ಸ್ವಲ್ಪ ನೆನ್ನೆ ಎಲ್ಲ ಓಡಾಡ್ಕೊಂಡು ಬಂದಿದ್ವಲ್ಲ, ಸರಿ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ರೆಸ್ಟ್ ಮಾಡಿಕೊಂಡು ಒಂದು ಏಳು ಏಳು ಏಳುವರೆಗೆ ಎದ್ವಿ. ಆವಾಗಿನ ವಾತಾವರಣ ಈ ರೀತಿ ಇತ್ತು. ಬೆಳಗ್ಗೆ ನೋಡಿದ್ರೆ ಮಳೆ ಥರ ಮಂಜು ಮಂಜಾಗಿರುತ್ತೆ. ಸ್ವಲ್ಪ ಒಂದು ಎಂಟು ಏಳುವರೆ ಎಂಟು ಗಂಟೆ ಆಗ್ತಾ ಆಗ್ತಾ ಎಲ್ಲ ಕರಗ್ಬಿಟ್ಟು ಫುಲ್ ಬಿಸಿಲಾಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಖುಷಿ ಆಯಿತು. ಸರಿ ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಅಲ್ಲೇ ರೆಸಾರ್ಟನ್ನೇ ಟಿಫನ್ ಇತ್ತು. ಅಲ್ಲೆಲ್ಲ ಇವತ್ತಿನ ಟಿಫನ್ ಬಂದು ದೋಸೆ ಮತ್ತು ಪೂರಿ ಮಾಡಿದರು, ಚಟ್ನಿ, ಕಾಯಿ ಚಟ್ನಿ ಕೂಡ ಮಾಡಿದರು, ಸೂಪರಾಗಿತ್ತು. ಅಲ್ಲೆಲ್ಲ ತಿನ್ಕೊಂಡ್ಬಿಟ್ಟು ಕಾಫಿ ಕುಡ್ಕೊಂಡು ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಗೊತ್ತಾ? ಕೇರಳದ ಮಡ್ಡಿ ಬೂಟ್, ಅದು ಜಿಪ್ ಲೈನ್ ಇದೆ, ಸಖತ್ತಾಗಿರುತ್ತೆ. ಬೇರೆಯವರೆಲ್ಲ ಹಾಡ್ತಾ ಇದ್ರು, ನೋಡ್ತಾ ನೋಡಿದ್ವಿ. ಓ ಕಷ್ಟನಾ, ಭಯ ಆಗುತ್ತಾ ಏನು ಅಂತ ನೋಡಿದ್ವಿ. ಬಟ್ ಅಲ್ಲೆಲ್ಲ ಫೋಟೋಶೂಟ್ ತುಂಬಾನೇ ಚೆನ್ನಾಗಿತ್ತು, ಒಂದಷ್ಟು ಫೋಟೋಸ್ ತಕೊಂಡ್ವಿ. ನೇಚರ್ ಮಾತ್ರ ಮಸ್ತ್ ರೀ, ನೀವೇ ನೋಡ್ತಾ ಇರುವ ಏನು ಸಖತ್ತಾಗಿದೆ ಅಲ್ಲ. ಒಂದಷ್ಟು ಮಜಾ ಮಾಡಿದ್ವಿ ಮಕ್ಕಳ ಜೊತೆ, ಮನೆಯವ್ರ ಜೊತೆ, ಎಲ್ಲರೂ ಫ್ಯಾಮಿಲಿ ಎಲ್ಲ ಫೋಟೋಸ್ ತಕೊಂಡ್ವಿ. ಅವತ್ತು ಮದರ್ಸ್ ಡೇ ಇತ್ತು, ಅವತ್ತು ಅಮ್ಮಂಗೆ ವಿಶ್ ಕೂಡ. ಓಕೆ, ಎಲ್ಲರೂ ಖುಷಿಯಾಗಿ ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡ್ಕೊಂಡ್ವಿ. ಅವ್ರು ಹೋಗ್ತಾ ಇದ್ರೆ ನೋಡೋಕ್ಕೊಂದು ಖುಷಿ ಆಗೋದು, ಅದ್ರ ಜೊತೆಗೆ ಭಯ ಕೂಡ ಆಗೋದು, ಯಾರ್ಯಾರು ಹೋಗೋದು ಅಂತ ಡಿಸ್ಕಸ್ ಮಾಡ್ಕೊಂಡ್ವಿ. ಸರಿ ನಾವೇನು ಬೇಡ, ನೀವಿಬ್ಬರು ಹೋಗಿ ಬನ್ನಿ ಅಂತ ನನ್ನ ಮಗ ನನ್ನ ತಮ್ಮನ್ನ ಕಳ್ಸೋದ್ವಿ. ಫಸ್ಟು ಅಲ್ಲಿ ಹೆಂಗಿರುತ್ತೆ ನೋಡಿಕೊಂಡು ಹೋಗ್ಬೋದು ಅನ್ಸಿದ್ರೆ ನಾವು ಹೋಗೋಣ, ಇಲ್ಲ ಅಂತಂದರೆ ಬೇಡ ಅವರಿಬ್ಬರೇ ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಅವರಿಬ್ಬರನ್ನ ಕಳ್ಸಿದ್ವಿ. ಅಲ್ಲಿ ಅವರಿಬ್ಬರು ಹೋಗೋ ಟೈಮಲ್ಲಿ ನಾವಿಬ್ಬ ನಾವೆಲ್ಲ ಫೋಟೋ ಶೂಟ್ ಮಾಡ್ಕೊತಾ ಇದ್ವಿ. ತುಂಬಾ ಚೆನ್ನಾಗಿದೆ ನೋಡ್ರಿ, ಏನು ಸಖತ್ತಾಗಿದೆ ಅಂದ್ರೆ ನೋಡ್ತಾ ನೋಡ್ತಾನೆ ಅಲ್ಲೇ ಇದೀವೇನೋ ಅನ್ನೋ ಫೀಲ್ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿತ್ತು. ಯಾರಾದರೂ ಕೇರಳ ಕಡೆ ಟ್ರಿಪ್ ಹೋಗ್ತೀವಿ ಅಂದರೆ ಖಂಡಿತ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ನೇಚರೆಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಲ್ಲೊಂದೇ ಒಂದಿನ ಇದ್ದು ಬಂತು ಅಂದರೆ ಇನ್ನೂ ಸಖತ್ತಾಗಿ ಕೂಡ ಇರುತ್ತೆ. ಅಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಎಲ್ಲರೂ ಖುಷಿಯಾಗಿದ್ವಿ. ಈಗ ಅವರು ಹೊರಡ್ತಾ ಇದ್ದಾರೆ, ಇನ್ನು ಅಲ್ಲಿ ಟಿಕೆಟ್ ತೊಗೊಳ್ತಾ ಇದ್ದಾರೆ. ಅವರಿಬ್ಬರು ಹೋಗಿ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾ ನಾವೆಲ್ಲ ಫೋಟೋಸ್ ತಕ್ಕಂತ ಇದ್ವಿ. ಅಷ್ಟರೊಳಗಡೆ ಅವರೆಲ್ಲ ರೆಡಿಯಾಗಿ ಜಿಪ್ ಲೈನ್ಗೆ ರೆಡಿಯಾಗಿ ಬಂದರು. ನೋಡಿ ಅಲ್ಲಿ ಹೆಂಗೆ ಬರ್ತಾ ಇದ್ದಾರೆ ಇಬ್ಬರು ರೆಡಿಯಾಗಿ.
ಬೇಡ ಬೇಡ, ಕಾಲು ಕಾಲು ಹ್ಯಾಂಗ್ ಮಾಡ. ಇಲ್ಲಿ ನೋಡ, ಇಲ್ಲಿ ತಿರ್ಗ್ಸ, ಇಲ್ಲಿ ನೋಡ, ಹಾಯ್ ಮಾಡು.
Hi. Bye.
ಹಾಂ, ಓಕೆ, ಬಾಯ್ ಬಾಯ್.
ಹಾಂ, ರೆಡಿ.
ಓಕೆ, ಅವರಿಬ್ಬರು ಹೋಗಿ ಚೆನ್ನಾಗಿದೆ, ಸೂಪರಾಗಿರುತ್ತೆ ಅಂತ ಹೇಳಿದ್ರು. ಓಕೆ, ನಾವು ಹೋಗೋಣ ಅಂತೇಳಿ ನಾವೆಲ್ಲ ರೆಡಿಯಾಗಿ ನಿಂತಿದ್ದೀವಿ. ಈಗ ಒಬ್ಬೊಬ್ಬರೇ ಹೋಗ್ತೀವಿ. ನಮ್ಗಳ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಕೇಳ್ರು ಅಂತೆ ಅಲ್ಲ, ನೀವು ಕೂಡ ನೋಡ್ರು ಅಂತೆ. ಓಕೆ
ಚಿನ್ನಿ ಹಿಂದೆ ಬರ.
Okay, bye.
ಇಲ್ಲೊಂದ್ಸಲ ನೋಡು, ಆಯ್ ಮಾಡೋ.
Come, come.
ಸಂತಿ, ಇಲ್ಲೊಂದ್ಸಲ ನೋಡು, ಆಯ್ ಮಾಡೋ. ಆಯ್ ಆಯ್ ಸಂತಿ, ಇಲ್ಲಿ ಆಯ್.
ಹಾಯ್.
ಗಾಶ್, ಇದು ಬಿದ್ರೆ
ಏನಾಗಲ್ಲ, ಟೈಟಾಗಿ ಹಾಕು.
Lift your leg. Lift you.
ಇಲ್ಲೇ ಒಂದು ನಿಮಿಷ ಆಯ್ತು. ಹ್ಮ್, start.
Wait, huh? One minute.
Bye.
Lift your legs.
ನಾನೀಗ ಹೋಗ್ತೀನಿ. ಹೋಗ್ತೀನಿ, ಹೋಗುತ್ತೀನಿ, ಹೋಗುತ್ತೀನಿ.
ಯಾರಿಗೆಲ್ಲ ಧೈರ್ಯ ಬರಕ್ ಹೋಗಲ್ಲ. I Lakshmi, ಹೋಗಿ ನೀನೆ.
ಏ, ಟೈಮ್ ಆಗುತ್ತೆ, ಹೋಗ್ರಿ. ನಾನು ಇಬ್ರು ಬಿಟ್ಟು ನಾನು ಹೋಗ್ತೀನಿ ಈಗ.
Yes.
ಏನು ಏನು ಕೇಳ್ದ? ಸುಮ್ಮನೆ ಏಯ್.
അടുത്ത കുട്ടിയാണ്, കുട്ടിയാണ്.
ಚಿನ್ನ, ಹಾಯ್ ಮಾಡು ಚಿನ್ನ. ಹಂಗಲ್ಲ ಮಾಡಮ್, ಇನ್ನೂ ಬಿಟ್ಟಿಲ್ಲ. ಫುಲ್ ಬಿಟ್ಟು ಹಾಯ್ ಮಾಡೋ, ಎದ್ರಬಾರ್ದು, ಆರಾಮ್ಸೆ ಮಾಡು. ಇಲ್ಲಿ ನೋಡಿಲ್ಲಿ. ಹಾಯ್ ಹಾಯ್ ಚಿನ್ನ, ಬಾಯ್.
Give your hands and lift your legs. Ready?
Yeah.
You can leave it.
ಏ ನೋಡಿತು, ಇಲ್ಲ ನೋಡಿ, ಇಲ್ಲಿ ಇಲ್ಲಿ. ಅಯ್ಯೋ ಸೂಪರಾ.
Come down. No?
Where is she going?
You can hold your. Wait, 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 wait. Stand up, stand up, stand up. Wait, no? Wait,
ಆಯ್ತಾ?
Okay, come, stand.
Hmm.
Nothing, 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 nothing. Nothing will happen. Don't get scared. One more step, stand. One more, one more. And just lift your legs. Lift it, lift it.
Chinna hi ಮಾಡು ಚಿನ್ನ.
Yeah.
ಅಯ್ಯ, ನಂಗೆ ಭಯ ಆಯ್ತಾಯ್ತು ಅಮ್ಮ.
ಇ- ಇಲ್ಲಿ ತಿರ್ಗಿಲ್ಲ, ಹಾಯ್ ಮಾಡು.
Hi hi.
ತಿರ್ಗಕ್ಕೇನಂತೆ ಕಂದ?
അത് കുട്ടിയാണ് കുട്ടിയാണ്.
ಹಾ, hi.
Lift your legs, straight your legs like this.
Shooting photo.
ಒಂದು ಒಂದು ಓಯ್ ಓಯ್ ಕೈ ಬಿಡ, ಕೈ ಕೈ ಬಿಡಮ್ಮ, ಕೈ ಬಿಡ ಚಿನ್ನ.
ಆ ಲಕ್ಷ್ಮಿ, ಕೈ ಹಿಂದೆ ಬಿಡು ಲಕ್ಷ್ಮಿ.
ಆ ಇಲ್ಲ ನೋಡಿ ಇಲ್ಲಿ ಎದುರು ಅಲ್ಲಿ.
ಕೈ ಬಿಡ್ಬೇಕು ತಾನೇ ಈಗ. ನಿಧ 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 ನಿಧ.
ಆ, ಈಗ ಏನಾಗಲ್ಲ, ಇಷ್ಟೇ ದೂರ ಅಂದೆ ಈಗ.
ಅರ್ಧ ಆಯ್ತಾ ಇಷ್ಟು ದೂರ?
ಈ
ಈಗ ನನ್ನ ಸರದಿ, ನೋಡೋಣ ಯಾವ ರೀತಿ ಇರುತ್ತೆ. ಮಕ್ಕಳನ್ನ ಕಳಿಸ್ಬಿಟ್ಟೆ, ಈಗ ನಾನು ಹೆಂಗೆ ಎಂಜಾಯ್ ಮಾಡ್ತೀನಿ ನೋಡಬೇಕು.
ಆ.
ನಾನು ಈ ಕಡೆ ತಿರ್ಕೋಬೇಕಾಯ್ತು, ಅವ್ರೆ ಆ ಕಡೆ ತಿರುಗ್ ಬಿಟ್ಬಿಟ್ರು.
ಓಕೆ, ತುಂಬ ಖುಷಿ ಆಯಿತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಒಳ್ಳೆ ಹಕ್ಕಿ ಥರ ಹಾರಾಡ್ಕೊಂಡು ಬಂದ್ವಿ. ಒಳ್ಳೆ ಎಕ್ಸ್ಪೀರಿಯೆನ್ಸು, ಸೂಪರಾಗಿತ್ತು. ಓಕೆ, ಮುಗಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಇಲ್ಲಿ ಟೀ ಎಸ್ಟೇಟಲ್ಲೆಲ್ಲ ಅದು ಕೆಲಸಗಳು ಮುಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ರು, ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ರು.
ಕಟಿಂಗ್ ಕಂಪ್ಲೀಟ್ ಕಟಿಂಗ್ ಮುಗೀತು ಮನೆ.
ಅವ್ರನ್ನ ನೋಡಿ ಮಾತಾಡ್ಸೋಣ ಅಂತ ಹೋದೆ, ಬಟ್ ಅವ್ರದ್ದು ಮಲಯಾಳಿ ಭಾಷೆ, ನಮಗೆ ಕನ್ನಡ ಭಾಷೆ ಅವ್ರಿಗೆ ಬರಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ಮಾತಾಡಿದ್ರು. ಓಕೆ, ನೋಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಮಸ್ತ್ ಮಜಾ ಇರುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ವೆಯ್ಟ್ ಮಾಡ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.